ಬೆಳ್ಳಿ ಪರದೆ ಮೇಲೆ ಉಪಾಧ್ಯಕ್ಷನಾಗಿ ಎಂಟ್ರಿ ಕೊಡಕ್ಕೆ ರೆಡಿ ಆಗಿರ್ತಕ್ಕಂತಹ Chikkanna ಜೊತೆ ಮುದ್ದಾದ ಬೆಳಿಗ್ಗೆ ಕನ್ನಡದ ಹುಡುಗಿ Malaika ಕೂಡ ಸ್ಕ್ರೀನ್ ಶೇರ್ ಮಾಡಿದ್ದಾರೆ. ಈಗಾಗಲೇ ಒಂದಿಷ್ಟು ಅಭಿಮಾನಿಗಳು ಕೂಡ ಕ್ರಿಯೇಟ್ ಆಗ್ಬಿಟ್ಟಿದ್ದಾರೆ. ಎಸ್ Malaika, ಸಿನಿಮಾ ರಿಲೀಸ್ ಆಗ್ತಾ ಇದೆ, ಈ ಹಂತಕ್ಕೆ ನಿಮ್ಮ ಎಕ್ಸೈಟ್ಮೆಂಟ್ ಹೇಗಿದೆ ಅಂತ?
ಸಿಕ್ಕಾಪಟ್ಟೆ ಖುಷಿ ಇದೆ. ಒಂದ್ ಸ್ವಲ್ಪ ನರ್ವಸ್ ಇತ್ತು, ಬಟ್ ಇವಾಗ ಪ್ರೊಡ್ಯೂಸರ್ ಫ್ಯಾಮಿಲಿ ಇರ್ಬೋದು, ನಮ್ಮ ಫ್ಯಾಮಿಲಿ ಇರ್ಬೋದು, ಸಿನಿಮಾ ನೋಡಿದ್ದಾರೆ, ಒಂದ್ ಶೋ ನೋಡಿದ್ದಾರೆ. ಸೊ ಅವ್ರ ಮೇಲೆ ರಿವ್ಯೂಸ್ ನೋಡ್ಬಿಟ್ಟು ಸಿಕ್ಕಾಪಟ್ಟೆ ಖುಷಿ ಆಯ್ತು. ನನ್ನ ರೋಲ್ಗೆ ತುಂಬಾ ಪ್ರಾಮುಖ್ಯತೆ ಇದೆ. ಒಂದು ಹೀರೋಯಿನ್ಗಾಗಿ ಆ ಪ್ರಾಮುಖ್ಯತೆ ಸಿಗೋದು ತುಂಬಾ ಇಂಪಾರ್ಟೆಂಟು. ನನ್ನ ಸಿನಿಮಾ ಅಂದ್ರೆ ಕಥೆಯಲ್ಲಿ ನನ್ನ ರೋಲ್ ಸಿಕ್ಕಾಪಟ್ಟೆ ಹೋಗುತ್ತೆ, ಫ್ಲೋ ಆಗುತ್ತೆ, ಎಲ್ಲೂ ಮಿಸ್ ಹೊಡೆದಿಲ್ಲ. ಒಂದ್ ಎರಡ್ ಸೀನಿಗೆ ಬಂದು ಹೀರೋಯಿನ್ ಅನ್ನೋ ತರ ಪಾತ್ರ ಅಲ್ಲ, ಫುಲ್ ಕ್ಯಾರಿ ಆಗುತ್ತೆ. ಸೊ ಮೊದಲನೇ ಸಿನಿಮಾಗೆ ನನ್ಗೆ ಅಂತ ಪಾತ್ರ ಸಿಕ್ಕಿರೋದು ದೇವ್ರ ದಯೆ.
ಎಸ್, ಸಹಜವಾಗಿ ಅಂದ್ರೆ ಒಂದು ಫಸ್ಟ್ ಸಿನಿಮಾ, ಸೊ ರಿಲೀಸ್ ರೆಡಿ ಆಗಿರ್ತಕ್ಕಂಥದ್ದು ಒಂದ್ ಕಡೆ ಆದ್ರೆ Chikkanna ಬರೋಬ್ಬರಿ ಒಂದು 250 ಸಿನಿಮಾ ಮಾಡಿದ್ದಾರೆ. ಸೊ ಆ ಜರ್ನಿ ಹೇಗಿತ್ತು? ಸಿನಿಮಾದಲ್ಲಿ ಆಕ್ಟ್ ಮಾಡುವಂತ ಸಿಚುವೇಶನ್ ತುಂಬಾ ಮೆಮೊರೇಬಲ್ ಡೇಸ್ ಹೇಗಿತ್ತು?
ಸಕ್ಕದಾಗಿತ್ತು. ಅಂದ್ರೆ ಅವ್ರು ನೀವ್ ಹೇಳ್ದಾಗೆ ಅವರು ಈ ಸಿನಿಮಾದಲ್ಲಿ ಸಿಕ್ಕಾಪಟ್ಟೆ ರೆಸ್ಪಾನ್ಸಿಬಿಲಿಟೀಸ್ ಇತ್ತು. ಅವರು ಬರೀ ಹೀರೋ ಆಗಿ ಎಲ್ಲ ಮ್ಯಾನೇಜರ್ ಇಂದ ಹಿಡಿದು ಎಲ್ಲಾ ಕೆಲ್ಸಾನು ಮಾಡಿದ್ದಾರೆ. ಅವ್ರಿಗಷ್ಟು ರೆಸ್ಪಾನ್ಸಿಬಿಲಿಟೀಸ್ ಇತ್ತು, ಮುಂದೆ ಯಾವ ಸೀನು ಹೇಗ್ ಮಾಡೋದು, ಹೇಗ್ ಬರುತ್ತೆ ಅನ್ನೋದು. ಸೊ ಇಲ್ಲಿ ಜಾಸ್ತಿ ಕಾಲ್ ಎಳ್ದಿಲ್ಲ, ಇವಾಗ ಪ್ರಮೋಷನ್ಸ್ ಅಲ್ಲಿ ಜಾಸ್ತಿ ಕಾಲ್ ಎಳಿತಾ ಇದ್ದಾರೆ.
ಎಸ್ Malaika, ಅವರೇನೋ ಉಪಾಧ್ಯಕ್ಷರಾಗಿದ್ದಾರೆ, ನೀವೇನಾಗಿರ್ತೀರಾ ಸಿನಿಮಾದಲ್ಲಿ ಏನೋ ಅಂತಂದು?
ಅದಕ್ಕೆ ನೀವು ಸಿನಿಮಾ ನೋಡ್ಬೇಕು. ಏನ್ ಬಾಯಿಂದ ಹಂಗೆ ಏನಾದ್ರು ಬರ್ಬೋದಂತ ಇಲ್ಲ, ಅದಕ್ಕೆ ನೀವು ಸಿನಿಮಾ ನೋಡ್ಬೇಕು. ಉಪಾಧ್ಯಕ್ಷನ ತುಂಬಾ ಇಷ್ಟಪಡೋ ಹುಡುಗಿ ಅಂಜಲಿ ಅಂತ ಹೇಳ್ಬೋದು. ಅಪ್ಪನ ಮುದ್ದಿನ ಮಗಳು. ಸಿಕ್ಕಾಪಟ್ಟೆ ಸಿನಿಮಾ ಹುಚ್ಚು ಜಾಸ್ತಿ ಇರುತ್ತೆ. ಈಗ ನಾನು ರಿಯಲ್ ಲೈಫಲ್ಲೂ ಸಿನಿಮಾ ಸಿಕ್ಕಾಪಟ್ಟೆ ಹುಚ್ಚು ನನ್ಗೆ. ಸೊ ಸಿನಿಮಾ ಹುಚ್ಚು ಜಾಸ್ತಿ ಇರುತ್ತೆ.
ಸಿನಿಮಾದಲ್ಲೂ ಸಿನಿಮಾ ಹುಚ್ಚಿರುತ್ತೆ ಅನ್ನುವಂತ ಸಣ್ಣ ಕ್ಲೂ ಕೊಟ್ಟಿದ್ದೀರಾ. ಸೊ ಜೀವನದಲ್ಲಿ ನಿಮ್ಗೆ ಸಿನಿಮಾ ಹುಚ್ಚು ಯಾವಾಗ ಬೆಳೀತು? ಈಗಾಗಲೇ ಫಸ್ಟ್ ಸಿನಿಮಾ ಮಾಡ್ತಾ ಇದ್ರಿ, ಬಟ್ ಒಂದ್ ಡ್ರೀಮ್ ಕ್ಯಾರೆಕ್ಟರ್ ಅಂತ ಇರುತ್ತಲ್ಲ, ಯಾವ ತರದ ಪಾತ್ರಗಳೆಲ್ಲ ಮಾಡುವಂತ ಪ್ಲಾನ್ ಆಗ್ತಿದೆ ಅಂತ?
ನನಗೆ ಚಿಕ್ಕ ಹುಡುಗಿಯಿಂದ ನಂಗೆ ಮೆಚುರಿಟಿ ಬರೋಕ್ಕಿಂತ ಮುಂಚೆನೂ ನಾನು ಹೀರೋಯಿನ್ ಆಗ್ಬೇಕು ಅಂತ ಒಂದು ಆಸೆ ಇತ್ತು. ಆದ್ರೆ ಯಾರ ಜೊತೆ ಆಗ್ತೀನಿ ಹೇಗೆ ಅನ್ನೋದಿಲ್ಲ, ನಾನ್ ಹೀರೋಯಿನ್ ಆಗ್ಬೇಕು, ನಾನು ದೊಡ್ಡ ಸ್ಕ್ರೀನ್ ಮೇಲೆ ಕಾಣಿಸ್ಬೇಕು, ಅದಿವತ್ತು ಆಸೆ. Just this is just the beginning ಅಂತ ಅನ್ಕೋಬೇಕು. ಮುಂದೆ ಹೇಗ್ ಬರುತ್ತೆ ಆ ದೇವರ ಆಶೀರ್ವಾದ ಹಾಗೆ ಹೋಗ್ತೀನಿ.
ಫೈನಲಿ Upadhyaksha ರಿಲೀಸ್ ರೆಡಿ ಆಗಿದೆ, ಈಗಾಗಲೇ ಮತ್ತೆ ಬೇರೆ ಬೇರೆ ಸಿನಿಮಾಗಳು ಕೂಡ ಒಪ್ಕೋತಾ ಇದ್ರಿ. ಸೊ ಅದೆಲ್ಲ ಹೇಗಿದೆ ಅಂತ?
ಚೆನ್ನಾಗಿದೆ, ಮಾತುಕತೆ ನಡೀತಾ ಇದೆ. ಇನ್ನು ರಿಲೀಸ್ಗೋಸ್ಕರ ವೇಟ್ ಮಾಡ್ತೀನಿ, ಅದಾದ್ಮೇಲೆ ಅದ್ರ ಶೂಟಿಂಗ್ ಸ್ಟಾರ್ಟ್ ಮಾಡ್ತೀನಿ. ಅದ್ರ ಜೊತೆ ಸೀರಿಯಲ್ ನಡೀತಾ ಇದೆ. ಸೊ ಸೀರಿಯಲ್ ನಡೀತಾ ಇರುತ್ತೆ, ಸಿನಿಮಾನು ಮಾಡ್ತಾ ಇರ್ತೀನಿ. ಸೊ ಹೇಗ್ ಬರುತ್ತೆ ಹಾಗೆ ಹಾಗೆ ಎಲ್ಲರಿಗೂ ಹೇಳ್ಬೇಕಾಗಿರೋದು ವೀಕ್ಷಕರಿಗೆ, ಜನವರಿ 26ಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ನಿಮ್ ಲೈಫಲ್ಲಿ ಸ್ಟ್ರೆಸ್, ಟೆನ್ಷನ್ ಏನೇ ಇದ್ರು ತೆಗ್ದ್ಬಿಟ್ಟು ಸೈಡಿಗೆ ಇಡ್ಬೋದು. ನಮ್ ಸಿನಿಮಾ ನೋಡಿದ್ರೆ ಅಷ್ಟು ನಗ್ತೀರಾ. ಜನವರಿ 26 ಚಿತ್ರಮಂದಿರ ಹತ್ರ ಇರೋ ದೂರಲ್ಲಿ ದಯವಿಟ್ಟು ಹೋಗಿ ಸಿನಿಮಾ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ.
Thank you, all the best Malaika.
Thank you, thank you, thank you so much.
Yes, ಇದಿಷ್ಟು ಏನಂತಂದ್ರೆ ಉಪಾಧ್ಯಕ್ಷನ ಜೊತೆ ಸ್ಕ್ರೀನ್ ಶೇರ್ ಮಾಡಿರ್ತಕ್ಕಂಥ ನಟಿ Malaika ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ಮಾಲ್ತೇಶ್ ಚೆಗ್ಗಿನ್, TV9 Bengaluru.